ಸೊ ನಿಮ್ಮಲ್ಲಿ ಗಟ್ಟಿಯಾಗಿರ್ಬೇಕಾಗಿರೋದು ಯಾವುದಂದ್ರೆ ಬೋನ್ಸ್ ಅಂಡ್ ಟೀತ್, ನಿಮ್ಮ ಹಲ್ಲುಗಳು ಮತ್ತೆ ನಿಮ್ಮ ಬೋನ್. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಹಲ್ಲುಗಳು ತುಂಬಾ ವೀಕ್ ಇದೆ ಅಂದ್ರೆ ಏನಾಗಿ this is the best point. ಹಲ್ಲು ವೀಕ್ ಇರೋರಿಗೆ ಟೂತ್ ಸೆನ್ಸಿಟಿವಿಟಿ ಅಂತೀವಲ್ವಾ, ಆ ಥರ ಟೂತ್ ಸೆನ್ಸಿಟಿವಿಟಿ ಇದ್ರೆ, ಇಲ್ಲ ಅಂದ್ರೆ ನಡಿಬೇಕಾದ್ರೆ ಅಲ್ಲಿ ಸ್ಲಿಪ್ ಆಯ್ತು, ಇಲ್ಲಿ ಸ್ಲಿಪ್ ಆಯ್ತು, ಬೋನ್ ಕ್ರ್ಯಾಕ್ ಆಯ್ತು, ಈ ತರ ತುಂಬಾ ಜನ ನಡಿಬೇಕಾದ್ರೇನೆ ಪ್ರಾಬ್ಲಮ್ ಆಗ್ತಿರುತ್ತೆ. ಅವರೆಲ್ರೂ ಈ ಪಾಯಿಂಟ್ ಯೂಸ್ ಮಾಡ್ಬೋದು. ಇದು ನಿಮ್ಮ ಬೋನ್ ಡೆನ್ಸಿಟಿನ ಇಂಪ್ರೂವ್ ಮಾಡುತ್ತೆ. It improves your bone density. But before doing that, ತುಂಬಾ ಜನ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಅದು ಇದು ತಗೋತೀರ. ನಿಮ್ಮ ಬಾಡಿನಲ್ಲಿ ಎಕ್ಸಸ್ ಹೀಟ್ ಇತ್ತು, ಇನ್ಡಿಫಿಷಿಯನ್ಸಿ ಇತ್ತು, ನೀವು ಕ್ಯಾಲ್ಸಿಯಂ ಸಪ್ಲಿಮೆಂಟ್ ತಗೊಂಡ್ರು ಬೋನ್ ಡೆನ್ಸಿಟಿ ಇನ್ಕ್ರೀಸ್ ಆಗಲ್ಲ. ಯಾಕೆ ಹೇಳಿ? ಆ ಕ್ಯಾಲ್ಸಿಯಂ ಹೋಗಿ ಅಟ್ಯಾಚ್ ಆಗಬೇಕು, ಬೋನ್ ಡೆನ್ಸಿಟಿ ಮಾಡ್ಬೇಕಂದ್ರೆ ಅಲ್ಲಿ ಕೋಲ್ಡ್ನೆಸ್ ಬೇಕು. See, this is the common sense observation. ನಿಮ್ಮ ಮೂಳೆಗಳು ಗಟ್ಟಿ ಆಗ್ಬೇಕು, ಹಲ್ಲುಗಳು ಗಟ್ಟಿ ಆಗ್ಬೇಕಂದ್ರೆ ಏನು? ಕೋಲ್ಡ್ನೆಸ್ ಇರ್ಬೇಕು. ಕನ್ಫ್ಯೂಸ್ ಅಂದ್ರೆ ನಿಮ್ಗೆ ಆ ಟೊಮೊಟೊ ಎಕ್ಸಾಂಪಲ್ ಗೊತ್ತಾಯ್ತಲ್ವಾ? ಫ್ರಿಡ್ಜಲ್ಲಿ ಇಟ್ಟಾಗ ಹೆಂಗಿರ್ತೈತೆ, ಒಲೆ ಪಕ್ಕ ಇಟ್ಟಾಗ ಹೆಂಗಿರ್ತೈತೆ. ನೀನು ಪ್ರಕೃತಿ ಒಂದು ಭಾಗ, ಟೊಮೊಟೊ ಹಣ್ಣು ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ. ಸೊ ಇವತ್ತು ತುಂಬಾ ಜನರದ್ದು ಬೋನ್ ತುಂಬಾ ವೀಕ್ ಇದೆ. ಮೊನ್ನೆ ನಾನು ಏನ್ ಹೇಳ್ತಾ ಇದ್ದೆ, ಅವ್ರ ಮ್ಯಾನೇಜರು ಟೆರೆಸ್ ಮೇಲೆ ಹೋಗಿ ಇಳಿಬೇಕಾದ್ರೆ ಜಸ್ಟ್ ಎರಡೂವರೆ ಮೂರಡಿ ಇದೆ ಅಂತೆ. ಎಷ್ಟಡಿ? ಎರಡೂವರೆ ಮೂರಡಿ. ಸಿಂಕ್ ಹತ್ರ ಏನೋ ನೋಡಕ್, ಆ ನೀರ್ ನೋಡಕ್ ಹೋಗಿದ್ದಾನೆ, ಸ್ಲಿಪ್ ಆಗಿ ಬೀಳ್ಬೇಕಾದ್ರೆ ಹಿಂಗ್ ಕೈ ಇಟ್ಟಿದ್ದಾನೆ. ಸೊ ಐದು ಲಕ್ಷ ಖರ್ಚು ಮಾಡಿ ಈ ಕಡೆಗೊಂದು ಈ ಕಡೆಗೊಂದು ಎರಡು ರಾಡ್ ಹಾಕೊಂಡು ತಿಂಗಳು ರೆಸ್ಟ್ ತಗೊಂಡಿದ್ದಾರೆ. ಇನ್ನೊಬ್ಬ ನಮ್ಮ ಫ್ರೆಂಡ್ ಗಿರೀಶ್ ಅಂತೇಳಿ ನಮ್ಮ ಅಕ್ಯುಪ್ರೆಷರ್ ಪ್ರಾಕ್ಟೀಸ್ ಮಾಡ್ತಾರೆ. ಅವರೊಂದು ಹೊಸ ಸ್ಕೂಟಿ ತಗೊಂಡಿದ್ರು ತ್ರೀ ಇಯರ್ಸ್ ಬ್ಯಾಕ್. ಸ್ಟ್ಯಾಂಡ್ ಹಾಕಿದ್ದೇನೆ ಅನ್ಕೊಂಡಿದ್ದಾರೆ ಅವರು, ಬಟ್ ಸ್ಟ್ಯಾಂಡ್ ಹಾಕಿಲ್ಲ. ಹಿಂಗ್ ಈ ಕಡೆ ಬಂದಿದ್ದಾರೆ, ಅದ್ ಬೀಳಕ್ ಹೋಗಿದೆ, ಬೀಳ್ತಾ ಇದೆ ಅಂತ ತಿಳ್ಕೊಳಕ್ ಹೋಗಿದ್ದಾರೆ, ಹಿಂಗ್ ಕೈ ಹಿಂಗ್ ಊರಿದ್ದಾರೆ, ಅವನಿಗೆ ಎರಡು ರಾಡ್ ಹಾಕಿದ್ದಾರೆ. ಯಾಕಿರ್ಬೋದು ಇಷ್ಟೊಂದು ವೀಕ್ ಬೋನ್ಸ್?
ಒಂದು, ನಾವು ತಿನ್ನೋ ಆಹಾರದಲ್ಲಿ ಮಿನರಲ್ಸ್ ಕೊರತೆ ಇರ್ಬೋದು. ಯಾಕೆ ಅಂದ್ರೆ ನಾವೆಲ್ಲ ಹೈಬ್ರಿಡ್ ಫುಡ್ ತಿಂತಾ ಇದ್ದೀವಿ. ಸುಮಾರು ಜನ ಚೆನ್ನಾಗೇ ತಿಂತಿದ್ದಾರೆ, ಮೊಟ್ಟೆ, ಮಾಂಸ, ಓಕೆ, ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ಕ್ಯಾಲ್ಸಿಯಂ ರಿಚ್ ಫುಡ್ ಚೆನ್ನಾಗೇ ತಿಂತಿದ್ದಾರೆ. ಬಟ್ ಆ ತಿಂದಿರೋ ಕ್ಯಾಲ್ಸಿಯಂ ದೇಹಕ್ಕೆ ಒದಗಬೇಕು ಅಂದ್ರೆ ಆ ಕೋಲ್ಡ್ನೆಸ್ ಬೇಕಲ್ಲ, ಇನ್ ಎನರ್ಜಿ ಬೇಕಲ್ಲ, ಅದಿಲ್ಲ ಅವರಲ್ಲಿ. ಹಂಗಂತೇಳಿ ಅವ್ರೇನು ದೊಡ್ಡ ಬಿಸ್ನೆಸ್ ಮಾಡಿ ತಲೆ ಕೆಡ್ಸ್ಕೊತಾ ಇಲ್ಲ, ಸುಮ್ಮನೆ ಇರ್ರಿ ಬರ್ಲಾರದ್ದು. ಅವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಕಮೆಂಟ್ ಮಾಡ್ತಾರೆ, ಇವ್ರು ಎಕ್ಸೈಟ್ ಆಗ್ತಿರ್ತಾರೆ. ಇಲ್ಲಿ ಆ ಧಾರಾವಾಹಿಗಳು ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಇನ್ ಕಿತ್ಕೋತಾವ ನಿಮ್ಮ ಹತ್ರ. ಈ ತುಂಬಾ ಯಂಗ್ ಜನರೇಷನ್, ಹದಿನೆಂಟು ಇಪ್ಪತ್ತು ವರ್ಷದವರು ದಿನಕ್ಕೆ ಎರಡು ಮೂರು ಗಂಟೆ ಪಬ್ಜಿ ಆಡ್ತಾರೆ. ಆ ಫ್ರೀ ಫೈರು, ಪಬ್ಜಿ ಅಂತ ಮಕ್ಕಳು. ನಾನ್ ನೋಡೋಣ ಅಂತ ಮೊನ್ನೆ ನಮ್ಮ ಅಕ್ಕನ ಮಗ ಬಂದಿದ್ದ, ಅವನ ಹತ್ರ ಎರಡು ಗೇಮ್ ಆಡಿದೆ. ಬಾಡಿ ಎಲ್ಲ ಹೀಟ್ ಆಗುತ್ತೆ. ಯಾಕಂದ್ರೆ ಅವನ್ ಯಾರೋ ಹೊಡಿತಿರ್ತಾನೆ, ಇವನ್ ಬಚ್ಚಿಕೋಬೇಕು, ಇವನ್ ಯಾರೋ ಹೊಡಿಬೇಕು, ಇನ್ನೊಂದೇನೋ ಗನ್ ತಗೋಬೇಕು. ಸೊ ಜಸ್ಟ್ ಫ್ಯೂ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ ನಾನು. ನಮಗೆ ಅವಶ್ಯಕತೆ ಇಲ್ಲ ಅಂದ್ರೂ ನಾವು ಯಾಂಗನ್ನ ರೈಸ್ ಮಾಡ್ಕೋತಾ ಇದೀವಿ. You have to reduce that. ಯಾವಾಗ ಯಾಂಗ್ ರೈಸ್ ಆಗುತ್ತೋ ಬಾಡಿನಲ್ಲಿ ಫ್ಲೂಯಿಡ್ಸು ಕಮ್ಮಿ ಆಗುತ್ತೆ, ಬೋನ್ ಡೆನ್ಸಿಟಿ ಕಮ್ಮಿ ಆಗುತ್ತೆ, ಮಸಲ್ ಸ್ಟ್ರೆಂತ್ ಕಮ್ಮಿ ಆಗುತ್ತೆ. ತುಂಬಾ ಜನಕ್ಕೆ ಹಿಂಗಾದ್ರೆ ಟಕ್ ಅಂತ, ಹಿಂಗಾದ್ರೆ ಟಕ್ ಅಂತವೆ, ಟಕ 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 ಅಂತಿರ್ತವೆ. ನಿಮ್ಗೆ ಜಾಯಿಂಟ್ ಸೌಂಡ್ ಬರ್ತಾ ಇದೆ ಅಂದ್ರೆ ಇನ್ನು ಡೌನ್ ಆಗಿದೆ ಅಂತ. You are eligible, ನೀವು ಕೆ ಟೆನ್ ಪ್ರೆಸ್ ಮಾಡೋದಕ್ಕೆ ಎಲಿಜಿಬಲ್ ಇದ್ದೀರಾ. ತುಂಬಾ ಪವರ್ಫುಲ್, ತುಂಬಾ ಸೂಪರ್ ಪಾಯಿಂಟ್. ನಿಮಗೆ ಕೋಲ್ಡ್ನೆಸ್ ಇದ್ದು ಪ್ರೆಸ್ ಮಾಡಿದ್ರೆ it will be wonderful villain, Vajramuni ತರ ಕಾಣಿಸ್ತೈತೆ ನಿಮಗೆ. ಎಲ್ಲಾ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗ್ತಾವ, ಕಾಲು ಊತ ಬಂದ್ಬಿಡ್ತತೆ, ಫ್ರೀಕ್ವೆಂಟ್ ಯೂರಿನೇಷನ್ ಆಗ್ಬಿಡ್ತತೆ, ಮುಖ ಊದ್ಬಿಡ್ತತೆ, ವಾಟರ್ ರಿಟೆನ್ಷನ್ ಆಗ್ಬಿಡ್ತೈತಲ್ಲ. ಅದೇ ಫುಲ್ ಯಾಂಗ್ ಸಿಂಪ್ಟಮ್ ಇತ್ತು, ಹೀಟ್ ಸಿಂಪ್ಟಮ್ ಇತ್ತು ಅಂತಂದ್ರೆ ಅದ್ ದೇವ್ರ ತರ ಕಾಣಿಸ್ತತೆ ನಿಮ್ಗೆ ಕೆ ಟೆನ್ ಪಾಯಿಂಟ್. ಒಬ್ಬ ಫೋನ್ ಮಾಡಿದ್ದ ನನಗೆ ಒಂದು ಮೂರು ವರ್ಷದ ಕೆಳಗಡೆ. ನಾನಿನ್ನು ಆ ಅವಾಗ ಇಂಗ್ಲೀಷಲ್ಲೇ ಪಾಠ ಮಾಡ್ತಿದ್ದೆ, ಕನ್ನಡದಲ್ಲಿ ಒಂದಿಬ್ಬರು ಮೂವರು ಕೇಳಿದ್ರು ಅಂತ ಆಯುಷ್ ಮಂಡಲಮ್ಮು ಮತ್ತೆ ಒಂದು ಆ ಶಿವಕುಮಾರ್ ಸ್ವಾಮೀಜಿ ಅಂತ ಒಬ್ಬರಿದ್ದಾರೆ ಅವರು, ಮತ್ತೆ ಶಶಿಧರ್ ಗುರೂಜಿ. ಸೊ ಅವರಿಗೆ ಸುಮ್ಮನೆ ಅವ್ರು ಕೇಳಿದ್ರೆ ವರ್ಕ್ಶಾಪ್ ಮಾಡ್ಕೊಡ್ತಿದ್ದೆ. ಒಬ್ಬ ಫೋನ್ ಮಾಡ್ಬಿಟ್ಟು, ಸರ್ ಹತ್ತು ವರ್ಷದಿಂದ ತಲೆಯಲ್ಲಿ ಗುಳ್ಳೆಗಳು ಆಗ್ತಾವೆ ಸರ್, ಏನ್ ಗುಂಡು ಮಾಡಿಸ್ಕೊಂಬಂದ್ರು, ಏನ್ ಆಂಟಿಬಯೋಟಿಕ್ ಸ್ಟಿರಾಯ್ಡ್ ತಗೊಂಡ್ರು ತಲೆಯಲ್ಲಿ ಗುಳ್ಳೆಗಳು ಆಗ್ತಾವೆ ಸರ್.
ನಾನು ಯಾವುದೋ ಡ್ರೈವ್ ಮಾಡ್ತಿದ್ದೆ, ನಾನೇನು ಮಾಡ್ಲಪ್ಪ ಇವಾಗ ಅಂತಂದು. ಸರ್ ನೀವು ದೇವ್ರು ಸರ್ ನನಗಂದ. ಯಾಕಪ್ಪ ಅಂದೆ. ಸರ್ ಲಾಸ್ಟ್ ಅಕ್ಯುಪ್ರೆಷರ್ ಕ್ಲಾಸಲ್ಲಿ ನನಗೆ ಒಂದು ಪಾಯಿಂಟ್ ಹೇಳ್ಕೊಟ್ಟಿದ್ರಲ್ಲ ಸರ್, ಕೆ ಟೆನ್ ಅಂತ, ಅದನ್ನ ಪ್ರೆಸ್ ಮಾಡಿದೆ ಸರ್, ಮೂರು ತಿಂಗಳಾಯ್ತು ಸರ್. ಹದಿನೈದು ವರ್ಷದಲ್ಲಿ ನನ್ನ ತಲೆಯಲ್ಲಿ ಗುಳ್ಳೆ ಇಲ್ದಂಗೆ ಒಂದ್ ದಿವಸ ಇಲ್ಲ, ಬಟ್ ಮೂರು ತಿಂಗಳಲ್ಲಿ ಒಂದ್ ದಿವಸನೂ ಬಂದಿಲ್ಲ ಅಂದೆ. ನಾನು ಇವಾಗ ಮೂರು ತಿಂಗಳಿಂದ ಇವಾಗ ಫೋನ್ ಮಾಡಿದ್ಯಲ್ಲಪ್ಪ ಅಂದೆ. ಇಲ್ಲ ಸರ್, ಮೂರು ತಿಂಗಳು ಅಬ್ಸರ್ವ್ ಮಾಡಿದೆ ಮತ್ತೆ ಬರ್ತೈತೇನ ಅಂತೇಳಿ, ಬೈ ಚಾನ್ಸ್ ಹೋಗೈತೆ ಸುಮ್ಮನೆ ನಿಮ್ಮ ಪಾಯಿಂಟಿಂದ ಹೋಗೈತೆ ಅಂತ ಮೂರು ತಿಂಗಳಿಂದ ಒಂದು ಬಂದಿಲ್ಲ ಸರ್. ಈ ಖುಷಿನ ಹಂಚ್ಕೊಳಣ, ನಿಮಗೆ thanks ಹೇಳೋಣ ಅಂತ ಫೋನ್ ಮಾಡಿದೆ ಅಂತಂದ. See, that is the power of K ten. ನಿಮ್ಮಲ್ಲಿ ಇನ್ಡಿಫಿಷಿಯನ್ಸಿ ಆಗಿ ಯಾಂಗ್ ಎಕ್ಸಸ್ ಇತ್ತು ಅಂದ್ರೆ it's a source of yin energy. ಯಾರಾದ್ರೂ ಹೇಳ್ತಾರಲ್ಲ, ಎಲ್ಲಾ ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ ಹೋಗ್ಬಿಟ್ಟಿದ್ದೀನಿ, ನನ್ನ ತಲೆ ಕೂದಲು ಉದುರೋ ಸ್ಟಾಪ್ ಆಗ್ತಾ ಇಲ್ಲ, ಇನ್ನ ನನ್ನ ಮಗಳು ಒಂಬತ್ತು ವರ್ಷ ಹನ್ನೊಂದು ವರ್ಷ, ನನ್ನ ಮಗ ಗ್ರೇ ಇಯರ್ಸ್ ಬಂದ್ಬಿಟ್ಟಿದಾವೆ, ಕೂದಲು ಇದಾಗಿದೆ, ಅದೆಲ್ಲದನ್ನು ಕಿಡ್ನಿ ಕೋಲ್ಡ್ನೆಸ್. ಸೊ ಹಾಗಾಗಿ ನಾ ಹೇಳ್ತೀನಲ್ಲ, ಅದನ್ನ ವಿಲನ್ ತರನೂ ಆಗುತ್ತೆ, ಹೀರೋ ತರನೂ ಆಗುತ್ತೆ. ನೀವು ಹೆಂಗ್ ಯೂಸ್ ಮಾಡ್ತೀರ ಅನ್ನೋದ್ರ ಮೇಲೆ ನಿಮಗ್ ಬಿಟ್ಟಿರೋದು. ಬಟ್ ನನಗೇನಾರ ಹೀಟ್ ಅನ್ಸರಿಗಿನಾಗ ಒಂದು ಮೂರ್ನಾಲ್ಕು ದಿವಸ ಏನು ಕೆಲಸ ಮಾಡ್ದಂಗೆ ಒಳ್ಳೆ ನಿದ್ದೆ ಮಾಡಿ ರೆಸ್ಟ್ ತಗೋತೀನಿ. ಅದ್ರ ಸವಾಸ ಯಾಕೆ ಅಂತ ಹೇಳಿ. It's so powerful. So ಮಾಡಿ, ಅದ್ಭುತವಾಗಿ ವರ್ಕ್ ಆಗುತ್ತೆ. ಸುಮಾರು ಜನ ಟ್ರೈ ಮಾಡಿರ್ಬೋದು ಅನ್ಕೋತೀನಿ. ನಾನು ಅಕ್ಯುಪ್ರೆಷರ್ ಕ್ಲಾಸಲ್ಲಿ ಇದ್ರ ಬಗ್ಗೆ ಹೇಳಿರ್ತೀನಿ, ಈವನ್ ಸೀಡ್ ಥೆರಪಿನಲ್ಲಿ ಹೇಳಿರ್ತೀನಿ. ಟ್ರೈ ಮಾಡಿ. ಓಕೆ, ಸೊ ಎಸ್ಪೆಷಲಿ ಇದು ನಿಮ್ಮ ಸೊಂಟದ ಎನರ್ಜಿನ ಸ್ಟ್ರಾಂಗ್ ಮಾಡುತ್ತೆ, ರೀಪ್ರೊಡಕ್ಟಿವ್ ಎನರ್ಜಿನ ಸ್ಟ್ರೆಂಥನ್ ಮಾಡುತ್ತೆ.